ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ಮೂವತ್ತಾರನೇ ಸಂಚಿಕೆ ಕೃಷ್ಣ ಸಂಧಾನದ ಭಾಗವನ್ನು ಮುಂದುವರೆದಂತೆ ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ದ್ರೌಪದಿ ಕೃಷ್ಣನಲ್ಲಿ ತಾನು ಪಟ್ಟ ಕಷ್ಟವನ್ನು ಮತ್ತು ಭೀಮನಲ್ಲಿಯೂ ಕೂಡ ತನ್ನ ಪರಿಸ್ಥಿತಿ ಏನಿತ್ತು, ಈಗ ಕ್ಷತ್ರಿಯರಾದವರು ನಡೆದುಕೊಳ್ಳಬೇಕಾದಂತಹ ರೀತಿ ಯಾವುದು, ನೀವು ಒಂದು ವೇಳೆ ಶಾಂತಿ ಪ್ರಸ್ತಾಪವನ್ನು ಮಾಡಿ ಹೋದರೆ ನನಗಾಗಿರತಕ್ಕಂತಹ ಅವಮಾನ ಏನು ಅನ್ನುವುದು ನಿಮ್ಮ ಮನಸ್ಸಿನಲ್ಲಿ ಇಲ್ವಾ? ಸಹದೇವ ಅದ್ಭುತವಾಗಿ ಉತ್ತರ ಹೇಳ್ತಾನೆ. ಅದನ್ನು ನಾವು ನೆನೆಸ್ಕೊಳ್ಬೇಕು. ಏನಂತ? ಈಗ ಅಣ್ಣನಿಗೆ ಐದು ಐದು ಗ್ರಾಮವನ್ನು ಕೊಡಿಸ್ತೀಯೋ ಅರ್ಧ ರಾಜ್ಯವನ್ನು ಕೊಡಿಸ್ತೀಯೋ ಅದು ಬೇರೆ, ಆದರೆ ನನಗೆ ಮಾತ್ರ ಯುದ್ಧವೇ ಬೇಕು. ಯಾಕೆ ಯಾಕೆ ಯುದ್ಧ ಬೇಕು ಅಂತಂದರೆ ಸಹದೇವ ಹೇಳುವ ಮಾತು ತಾರ್ಕಿಕವಾಗಿ ಕರೆಕ್ಟಾಗಿದೆ. ಅಂದು ದ್ರೌಪದಿಯನ್ನು ಸಭೆಯಲ್ಲಿ ಎಳೆದಾಗ ಆಗಿರುವಂತಹ ಅವಮಾನಕ್ಕೆ, ಅವನು ಮಾಡಿರುವ ಕೃತ್ಯಕ್ಕೆ ದುರ್ಯೋಧನನಿಗೆ ಶಿಕ್ಷೆಯಾಗಲೇಬೇಕು. ದುರ್ಯೋಧನನನ್ನು ನಾನು ನಾನು ಸಂಹಾರ ಮಾಡಿದ ಯುದ್ಧದಲ್ಲಿ ಸಂಹಾರ ಮಾಡದೇ ಇದ್ದರೆ ದ್ರೌಪದಿಗೆ ತನ್ನ ಪತ್ನಿಗೆ ಆದಂತಹ ಆ ಅವಮಾನ, ಅದಕ್ಕೆ ನಾವು ಪ್ರತಿಯಾದಂತಹ ಯಾವ ಕೆಲಸವನ್ನು ಮಾಡದಂತೆ ಆಗೋದಿಲ್ಲ. ನೀನು ಪಗಡೆ ಆಡಿದೆ, ಸೋತೆ, ವನವಾಸ ಮುಗಿಸಿದೆ, ರಾಜ್ಯವನ್ನು ಕೊಟ್ಟರು. ಆದರೆ ದ್ರೌಪದಿಗಾದ ಅವಮಾನಕ್ಕೆ ಪ್ರತ್ಯವಮಾನ ಎಲ್ಲಿ ಆಗ್ತದೆ? ಅದಕ್ಕೆ ನಾವು ಅದರ ವಿರುದ್ಧವಾಗಿ ಹೋರಾಡಿ ದುರ್ಯೋಧನನಿಗೆ ಶಿಕ್ಷೆ ಕೊಟ್ಟಂತೆ ಎಲ್ಲಿ ಆಗ್ತದೆ? ಆದ್ದರಿಂದ ನೀ ಸಂಧಿಯನ್ನಾರ ಮಾಡು, ಏನಾದರೂ ಮಾಡು, ನಾನು ಯುದ್ಧವನ್ನೇ ಅಪೇಕ್ಷಿಸುತ್ತೇನೆ. ಸೇರದು ಸಂಧಿ ಸಂಗರವೆನಗೆ ಸೇರುವುದು, ಆವ ವಿಧದಲ್ಲಿ ಸಮರವನೆ ಸಂಭಾವಿಸುವುದೇನೆ.
ನಗುತ ವರ ರಾಜೀವನಾಭನು ಕಳುಹಿದನು. ಆವಾಗ ಅವನಿಗೆ, ಕೃಷ್ಣನಿಗೆ ಸಂತೋಷವಾಗಿ ದ್ರೌಪದಿ ಅಭಿಪ್ರಾಯವನ್ನು ಕೇಳೋದಕ್ಕೆ ಕಳಿಸ್ತಾನೆ. ದ್ರೌಪದಿ ಕೂಡ ಹೇಳ್ತಾಳೆ, ಎಲ್ಲರಲ್ಲಿಯೂ ಭೀಮಾ ಒಂದು ಸತಿ ನೋಡು, ಗಂಡನ ಕರ್ತವ್ಯವೇನು, ಮಾನ ಮರ್ಯಾದೆಗಳನ್ನು ಕಾಪಾಡತಕ್ಕಂತಹದ್ದು ನಿಮ್ಮ ಕರ್ತವ್ಯವಲ್ಲವೇ? ಒಬ್ಬ ಹೆಂಗಸಿನ ಮಾನ ಮರ್ಯಾದೆ ಕಾಪಾಡಕ್ಕಾಗದೆ ಐದು ಜನ ಕೂಡ ಅಪಮಾನವನ್ನು ಅಪಖ್ಯಾತಿಯನ್ನು ಪಡೆದರು ಅನ್ನೋ ಪರಿಸ್ಥಿತಿ ಬರಬೇಕೆ? ಅವತ್ತು ನಾನು ತುಂಬಿದ ಸಭೆಯಲ್ಲಿ ಸೀರೆಯನ್ನು ಎಳೆದಾಗ ದುಶ್ಯಾಸನ ನನ್ನನ್ನು ಬಲವಂತವಾಗಿ ದಾಸಿಯನ್ನಾಗಿ ಮಾಡುವ ಪ್ರಯತ್ನವನ್ನು ಮಾಡಿದಾಗ ನಾನು ಪಟ್ಟ ಪಾಡನ್ನು ನೀವು ಊಹಿಸಲಾರರಾ? ಕೃಷ್ಣ, ನಿನಗೆ ಗೊತ್ತಿಲ್ವಾ? ನೀನೊಬ್ಬ ಹಿಂದೆ ಇಲ್ಲದೆ ಇದ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಾ ಇತ್ತು? ಆದ್ದರಿಂದ ಕೃಷ್ಣ, ನಾನು ಮಾತ್ರ ಹೇಳ್ತೇನೆ, ಇವರ ಶಕ್ತಿ ಇವರ ಬಲ ಎಲ್ಲ ಕೂಡ ವ್ಯರ್ಥವಾಗಿ ಹೋಯಿತು. ಇದಕ್ಕೆ ಧಿಕ್ಕಾರವಿರಲಿ. ಒಂದು ವೇಳೆ ಇವರು ಸಂಧಿ ಅಂತಲೇ ಹೋದರೆ ನಾನು, ನಮ್ಮ ತಂದೆಯಾದ ದ್ರುಪದ ರಾಜ, ಐದು ಜನ ಉಪಪಾಂಡವರು, ಘಟೋದ್ಗಜ ಮತ್ತೆ ನಮ್ಮ ಸುಭದ್ರಾತನಯ, ಇಷ್ಟು ಜನಗಳ ಜೊತೆಯಲ್ಲಿ ನಾನು ಯುದ್ಧವಾಡುತ್ತೇವೆ, ನಾವೇನೇ ದುಶ್ಯಾಸನನ ಕರುಳನ್ನು ಬಗೀತೇವೆ ಅಂತ ಹೇಳಿ ಅವಳ ಆ ಮನಸ್ಸಿನ ಆಕ್ರೋಶವನ್ನು ಹೊರಗೆ ಹಾಕ್ಕೊಳ್ತಾಳೆ. ಒಂದು ಕಡೆ ಕಣ್ಣಿನಲ್ಲಿ ನೀರು ದಳ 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 ಸುರಿಯುತ್ತಾ ಇದೆ, ತನ್ನ ಬಟ್ಟೆಗಳೆಲ್ಲ ಒದ್ದೆಯಾಗಿದೆ. ಅಂತಹ ಸಮಯದಲ್ಲಿ ಕೃಷ್ಣ ಅವಳಿಗೆ ಆಶ್ವಾಸನೆಯನ್ನು ಕೊಡ್ತಾನೆ, ನೋಡಮ್ಮ, ನೀನು ಅಳ್ತಾ ಇದ್ದೀಯಲ್ಲ, ಇದಕ್ಕೆ ನೂರರಷ್ಟು ಶತ್ರುಗಳ ಹೆಂಗಸರು ಅಳ್ತಾರೆ. ಆ ಕೆಲಸವನ್ನು ನಾನು ಮಾಡ್ತೇನೆ. ಭೀಮಾರ್ಜುನ ನಕುಲ ಸಹದೇವರ ಜೊತೆಯಲ್ಲಿ ಮತ್ತೆ ಯಮನಂದನನಾದಂತಹ ಧರ್ಮರಾಯನ ಅನುಮತಿಯನ್ನು ಪಡೆದು ಭಗವದಿಚ್ಛೆಯಿಂದ ಆ ಕಾರ್ಯವನ್ನು ನಾನು ನೆರವೇರಿಸ್ತೇನೆ. ಒಂದು ವೇಳೆ ಅರ್ಧ ರಾಜ್ಯವನ್ನು ಆ ದುಷ್ಟ ದುರ್ ದುರ್ಯೋಧನ ಕೊಡದೆ ಹೋದರೆ ನರಿಗಳಿಗೆ ನಾಯಿಗಳಿಗೆ ಅವನ ಅವನ ಮೈ ಆಹಾರವಾಗ್ತದೆ ಅಂತ ಹೇಳಿ ಹೇಳಿ ಮುಂದುವರಿಸಿ ಹೇಳ್ತಾನೆ ಕೃಷ್ಣ, ನನ್ನ ಮಾತನ್ನು ತೆಗೆದುಕೋ. ಚಲೇದ್ದಿ ಹಿಮವಾನ್ ಶೈಲೋ ಮೇದಿನಿ ಶತಧಾ ಫಲೇತ್ ದ್ಯೌಹು ಪತೇಶ್ಚ ಸನಕ್ಷತ್ರ ನಮೇ ಮೋಘಂ ವಚೋ ಭವತ್. ಅಂದರೆ ಅವನು ಹೇಳ್ತಾನೆ, ಒಂದು ವೇಳೆ ಹಿಮವತ್ ಪರ್ವತ ಚಲಿಸಬಹುದು, ಭೂಮಿಯು ನೂರಾರು ಹೋಳಾಗಿ ಬಿದ್ದು ಬಿಡಬಹುದು, ಆಕಾಶ ನಕ್ಷತ್ರ ಎಲ್ಲವೂ ಕಳಚಿ ಕೆಳಗೆ ಬೀಳಬಹುದು, ನನ್ನ ಮಾತು ಮಾತ್ರ ಯಾವಾಗಲೂ ಕೂಡ ನಿಷ್ಪ್ರಯೋಜಕವಾಗುವುದಿಲ್ಲ.
ನಾನು ಹೇಳುವುದನ್ನು ಕೇಳು, ಖಂಡಿತವಾಗಿ ಇದನ್ನು ಮಾಡಿಯೇ ತೀರ್ತೇನೆ ಅಂತ ಹೇಳ್ತಾನೆ. ಸತ್ಯಂತೆ ಪ್ರತಿಜಾನಾಮಿ ಕೃಷ್ಣೆ ಬಾಷ್ಪಂ ನಿಗ್ರಹ್ಯತಾಂ. ನಿನ್ನ ಅಳುವನ್ನು ಸ್ವಲ್ಪ ಹಿಡಿದಿಟ್ಟುಕೋ, ಅಳಬೇಡ. ಹತಾನ್ ಮಿತ್ರಾನ್ ಶ್ರಿಯಾಯುಕ್ತ ನಚಿರಾದ್ ರಕ್ಷಸೇ ಪತೀನ್. ಕಣ್ಣೀರನ್ನು ಸುರಿಸುವುದನ್ನು ನಿಲ್ಲಿಸು, ನಿನ್ನ ಗಂಡಂದಿರನ್ನ ಸಕಲ ಸೌಭಾಗ್ಯಗಳೊಡನೆ ಅವರನ್ನು ನಾನು ಕಾಪಾಡಿಯೇ ತೀರ್ತೇನೆ ಅಂತ ಹೇಳಿ ಅವಳನ್ನು ಸಂತೈಸಿಬಿಟ್ಟು ತಾನು ಹೊರಡ್ತಾನೆ. ಆಗ ಹಸ್ತಿನಾಪುರಕ್ಕೆ ಹೊರಡಬೇಕು. ಆಗ ಅರ್ಜುನ ಬರ್ತಾನಂತೆ. ಅರ್ಜುನ ಬಂದು ಕೃಷ್ಣನಿಗೆ ಹೇಳ್ತಾನೆ, ನೀನು ಕೌರವ ಪಾಂಡವರನ್ನು ಅವರ ಮಧ್ಯದಲ್ಲಿ ಸಂಧಾನವನ್ನು ಮಾಡಿ ಆದಷ್ಟು ನಮಗೆ ಅರ್ಧ ರಾಜ್ಯವನ್ನು ಕೊಡುವಂತೆ ಮಾಡು. ಉಭಯ ರಾಜಕರ ನಡುವೆ ಒಂದು ಒಳ್ಳೆಯ ಮೈತ್ರಿಯನ್ನು ಸೃಷ್ಟಿ ಮಾಡು. ಆ ಸಹಜ ಸ ನಿನ್ನಂತಹ ಸಹನಶೀಲನಾದಂತಹ ಮಹಾಗುಣಿಯಾದಂತಹ ಹೇಳುವ ಮಾತೆಲ್ಲ ವೇದದಂತೆ ಇರತಕ್ಕಂತಹ ಕೃಷ್ಣನ ಮಾತುಗಳನ್ನು ಒಂದು ವೇಳೆ ಏನಾದರೂ ಆ ದುರ್ಯೋಧನ ಕೇಳದೆ ನಿಮ್ಮ ಶಾಂತಿ ಪ್ರಸ್ತಾಪ ಬಿದ್ದು ಹೋಯಿತು ಅಂದರೆ ಆ ಧೃತರಾಷ್ಟ್ರನ ಎಲ್ಲ ಮಕ್ಕಳು ಕೂಡ ನರಕ ಪ್ರಾಯರಾಗ್ತಾರೆ, ನರಕವನ್ನು ಸೇರಿಬಿಡ್ತಾರೆ, ಇದು ಮಾತ್ರ ಖಂಡಿತ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನಂತೆ, ಹೌದಪ್ಪ ಪಾರ್ಥ, ನೀನು ಹೇಳಿದ್ದು ಸರಿಯೇ, ನಾನು ಅದೇ ಕೆಲಸವನ್ನು ಮಾಡ್ತೇನೆ. ಆ ಧೃತರಾಷ್ಟ್ರನನ್ನು ಸಂಧಿಸಿ ನಯವಾದ ವಿಚಾರವನ್ನು ಮಾತನಾಡಿ ಅವರಲ್ಲಿ ಸಂಧಿಯನ್ನು ಏರ್ಪಡಿಸತಕ್ಕಂತಹ ಪ್ರಯತ್ನವನ್ನೇ ಮಾಡ್ತೇನೆ. ಒಂದು ವೇಳೆ ಆ ದುರ್ಯೋಧನ ನಮ್ಮ ಮಾತುಗಳನ್ನು ಕೇಳದೆ ಹೋದರೆ ನಾನು ಯಾವ ಕಾರಣಕ್ಕೂ ಯುದ್ಧವನ್ನೇ ಅವರಿಗೆ ತಿಳಿಸಿ ಬರ್ತೇನೆ. ಮುಂದೆ ಕಾಲಪರವಶರಾದ ಅವರಿಗೆ ಏನು ಗತಿ ಎನ್ನುವುದು ನನಗೆ ಚೆನ್ನಾಗಿಯೇ ತಿಳಿದಿದೆ ಅಂತ ಹೇಳಿ ಕೃಷ್ಣ ಅಲ್ಲಿಂದ ಹೊರಡ್ತಾನಂತೆ. ಆ ಸಮಯದಲ್ಲಿ ಅವನು ಹೊರಟಾಗ ಅಲ್ಲಿಂದ ಗೋವಿಂದ ಹೊರಡ್ತಾನೆ ಹಸ್ತಿನಾಪುರಕ್ಕೆ. ಕೃಷ್ಣ ದಾರಿಯನ್ನು ಕಳಿಸುವ ರೀತಿಯಲ್ಲಿ ಅರ್ಜುನ ಬರ್ತಾನೆ. ಅರ್ಜುನ ಬಂದು, ಅರ್ಜುನ ಭೀಮ ಎಲ್ಲರೂ ಜೊತೆಯಲ್ಲಿ ಇರ್ತಾರೆ. ಅರ್ಜುನ ಮತ್ತೊಮ್ಮೆ ಹೇಳ್ತಾನೆ, ಭಗವಂತ ನಿನಗೆ ತಿಳಿದೇ ಇರತಕ್ಕಂಥದ್ದೇನೂ ಇಲ್ಲ, ಒಳ್ಳೆಯ ಸಮಾಧಾನಕರವಾದಂತಹ ಸಂಧಿಯನ್ನು ಮಾಡಿಕೊಂಡು ಬಾ. ಒಂದು ವೇಳೆ ಅವರು ಒಪ್ಪದೇ ಹೋದರೆ ಅವರ ಸರ್ವನಾಶವಂತೂ ಗ್ಯಾರಂಟಿ, ಅದಕ್ಕೆ ನಾನು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇನೆ ಅಂತ ಹೇಳಿ ಅರ್ಜುನ ಹೇಳಿದಾಗ ಭೀಮನಿಗೆ ಒಂದು ತರಹ ಶಕ್ತಿ ಬಂದಂಗಾಯಿತು. ಯಾಕೆ ಅಂದರೆ ತನ್ನ ಮನಸ್ಸಿನಲ್ಲಿ ಸಂಧಿ ಇಲ್ಲ, ಆದರೆ ಅಣ್ಣನಿಗೆ ಎಲ್ಲಿ ಬೇಸರವಾಗ್ತದೋ ಅನ್ನುವ ಮಾತಿಗೆ ಅವನು ಸಂಧಿ ಮಾಡಿ ಅಂತ ಹೇಳಿರ್ತಾನೆ. ಆದರೆ ಈಗ ಅವನಿಗೆ ಶಕ್ತಿ ಬರ್ತದೆ, ಅವನಿಗೆ ಒಂದು ಥರ ಕೋಪ ಬರ್ತದೆ, ಕಣ್ಣಿನಲ್ಲಿ ನೀರು ಬರ್ತದೆ, ತುಟಿಯನ್ನು ಕಚ್ಚಿಕೊಳ್ತಾನೆ. ಬಹಳ ಒಂದು ವಿಶೇಷವಾದಂತಹ ಪರಿಸ್ಥಿತಿ ಅವನಿಗೆ. ಒಂದು ಕಡೆ ಸಂತೋಷ, ಇನ್ನೊಂದು ಕಡೆಯಲ್ಲಿ ಕೋಪ.
ಆ ಕೋಪದಲ್ಲಿ ತಾನು ಕೃಷ್ಣನನ್ನು ಹೇಳಿ ಅವನು ಹೇಳ್ತಾನಂತೆ, ಹೌದು ಕೃಷ್ಣ, ಅರ್ಜುನ ಹೇಳಿದ್ದು ನಿಜ. ಒಂದು ವೇಳೆ ಏನಾದರೂ ಆ ದುರ್ಯೋಧನ ನಿನ್ನ ಮಾತಿಗೆ ಒಪ್ಪದೆ ಹೋದರೆ ಅಂತ ಹೇಳಿ ನ ಹಲ್ಲನ್ನು ಕಡಿತಾನಂತೆ. ಅದನ್ನು ಅವನು ಒಂದು ಕರ್ಕಶವಾದಂತಹ ಧ್ವನಿಯನ್ನು ಮಾಡ್ತಾನೆ, ಜೋರಾಗಿ ಗರ್ಜನೆಯನ್ನು ಮಾಡ್ತಾನೆ. ಆ ಗರ್ಜನೆಗೆ ಅಲ್ಲಿದ್ದಂಥ ಸೈನಿಕರೆಲ್ಲ ನಡುಗಿ ಹೋಗ್ತಾರಂತೆ. ರಥಗಳಿಗೆ ಕಟ್ಟಿದಂತಹ ಕುದುರೆಗಳು ಮತ್ತು ಆನೆಗಳು ಅಲ್ಲಿಯೇ ಮೂತ್ರ ವಿಸರ್ಜನೆಯನ್ನು ಮಾಡುತ್ತವಂತೆ. ಆ ಭಯಂಕರವಾದಂತಹ ಒಂದು ತನ್ನ ಕೋಪವನ್ನು ತಾನು ಅಲ್ಲಿ ವ್ಯಕ್ತಪಡಿಸ್ತಾನೆ. ಅವನು ಭೀಮನ ಸ್ವಭಾವವೇ ಅಂಥದ್ದು. ಯಾವತ್ತೂ ಯಾರತ್ರನೂ ಮಾತನಾಡಿದಂತಹವನಲ್ಲ. ನೀವು ಇಲ್ಲೆಲ್ಲರೂ ಸಂಭಾಷಣೆಗಳನ್ನು ಕೇಳಿದರೆ ಭೀಮ ಮಾತನಾಡುವವನಲ್ಲ, ಅವನು ಕೋಪಿಷ್ಟ, ಅವನೊಬ್ಬನೇ ಕುಳಿತುಕೊಳ್ಳುವವನು. ತನಗೆ ತುಂಬ ಕೋಪ ಬಂದರೆ ಮಂಡಿಗಾಲಿನಲ್ಲಿ ಕುಳಿತು ತಲೆಯನ್ನು ಒಳಗೆ ಹಾಕಿ ತನ್ನ ಕೋಪವನ್ನು ತಾನೇ ಕಚ್ಚಿಕೊಳ್ಳತಕ್ಕಂತಹ ಮನುಷ್ಯ. ಅವನಿಗೆ ಇಂದು ರೌದ್ರಾವತಾರ, ಶಿವನ ಆವಾಹನೆಯಾಗಿದೆಯೋ ಅನ್ನುವ ರೀತಿಯಲ್ಲಿ ಗರ್ಜನೆಯನ್ನು ಮಾಡ್ತಾನಂತೆ. ಮುಂದುವರೆದು ಭೀಮ ಹೇಳ್ತಾನೆ, ವರಸುತಿಯ ಬಿಸು ಸುಯಿಲ ಗಾಳಿಯಳುರಿ ಚಡಾಳಿಸೇ, ರೋಷಮಯ ದುಬ್ಬರದೊಳ ಉಡೊತ್ತಿದನು ಹಿಡಿದನು ಖತಿಯ ನಹಿತರೊಳು, ತರುಣಿ ಸೈರಿಸು ಸೈರಿಸಿನ್ನು ಈ ಸುರಿವ ಕಂಬನಿಗಳಿಗೆ ಶತಸಾವಿರ ಮಡಿಯ ಕಂಬನಿಯ ಸುರಿಸುವೆ, ಹಗೆಯ ಹೆಂಡಿರಲಿ. ತನ್ನ ಹೆಂಡತಿಯಾದ ದ್ರೌಪದಿಗೆ ಆವಾಗ ಹೇಳ್ತಾನಂತೆ, ತರುಣಿ ಸೈರಿಸು ಸೈರಿಸಿನ್ನು. ಹೇಳಕ್ ಮೊದಲು ಅವನ ಪರಿಸ್ಥಿತಿ ಹೆಂಗಿತ್ತು ಅಂತ ಅಂದರೆ, ವರಸುತ್ತಿಯ ಬಿಸು ಸು, ಅವಳು ಬಿಸಿಯಾದಂತಹ ಗಾಳಿಗಳನ್ನು ಉಗುಳ್ತಾ ಇದ್ದಾಳೆ, ಅವಳ ಕಷ್ಟ ಅವಳಿಗೆ ಗೊತ್ತು, ತನ್ನ ಸಂಕಟದಲ್ಲಿ ತಾನಿದ್ದಾಳೆ, ಕಣ್ಣೀರಲ್ಲಿ ಸುರಿಸ್ತಾ ಇದ್ದಾಳೆ, ತನ್ನ ಅಂಗವಸ್ತ್ರಗಳೆಲ್ಲ ನೆಂದು ಹೋಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಗಾಳಿಯಳುರಿ ಚಡಾಳಿಸೆ ರೋಷಮಯ ದುಬ್ಬರದೊಳ ಉಡೊತ್ತಿದನು. ತನ್ನ ತುಟಿಯನ್ನು ಕಡಿದುಕೊಂಡು ಹೇಳ್ತಾನಂತೆ, ತರುಣಿ ಸೈರಿಸು ಸೈರಿಸಿನ್ನು, ಇನ್ನು ತಡ್ಕೊ ನೀನು, ಸಾಕು ನಿನ್ನ ಹತ್ತಿದ್ದು, ಅಳಬೇಡ, ನಿನ್ನ ಈ ಕಂಬನಿಗೆ ಶತಸಾವಿರದ ಕಂಬನಿಯ ಸುರಿಸುವೆ. ಯಾರಲ್ಲಿ? ಹಗೆಯ ಹೆಂಡಿರಲಿ, ಕೌರವರ ಹೆಂಡ ಹೆಂಡಸಿರ ಹೆಂಡತಿಯರೆಲ್ಲರೂ ಅಳಬೇಕು, ಆ ರೀತಿ ಮಾಡ್ತೇನೆ ನಾನು, ನೀನು ಸೈರಿಸಿಕೋ ಅಂತ ಹೇಳಿ ದ್ರೌಪದಿಗೆ ಹೇಳಿ ಅಲ್ಲಿಂದ ಮುಂದೆ ತಾನು ಹೇಳ್ತಾನೆ, ತನಗೆ ಕೋಪ ತಡೆಯೋದಕ್ಕಾಗ್ತಾ ಇಲ್ಲ, ಮೊದಲೇ ಕೋಪಿಷ್ಟ. ಉರಿ ಹೊಗವ ಮೀಸೆಗಳ ಬೆರಳಲಿ ಮುರುಹಿ ವಾಮದ ಕರದಿ ತರುಣಿಯ ಕರುಳ ಸಂತೈಸಿದನು ಕಿಡಿ ಕಿಡಿ ಯೋಗಿ ಖಾತಿಯಲಿ. ನರಕ ಮರ್ದನ ಕೇಳು ಕೌರವನರಿಗಳಿದಿರೆ ಕೀಳುವನು ಕುಲಗಿರಿಯನೋ ತೊಡೆವನು ಕೃತಾಂತನ ಬಾಳದಗ್ಗರವಾ. ಭೀಮನಿಗೆ ತನ್ನ ಪ್ರತಿಜ್ಞೆಯನ್ನು ಹೇಳ್ತಾನೆ. ಏನಂದರೆ, ತನಗೆ ತುಂಬ ಸಿಟ್ಟು ಬಂದಿದೆ, ಕೋಪ ಬಂದಿದೆ. ಉರಿ ಹೊಗೆವ ಮೀಸೆಗಳ ಬೆರಳಲ್ಲಿ ಮುರುಹಿ, ಬೆರಳಲ್ಲಿ ಮೀಸೆಯನ್ನು ತಿರುಗ್ತಾನಂತೆ. ಇನ್ನೊಂದು ಕೈನಲ್ಲಿ ದ್ರೌಪದಿಯ ತಲೆಯನ್ನು ನೀವರಿಸಿ ಅವಳಿಗೆ ಸಮಾಧಾನವನ್ನು ಪಡಿಸ್ತಾ ಇದ್ದಾನಂತೆ. ಆವಾಗ ಹೇಳ್ತಾನೆ, ನರಕ ಮರ್ದನ ಕೇಳು, ಎಲೈ ಕೃಷ್ಣನೇ ಕೇಳು, ಕೌರವ ನರಿಗಳಿದುರೆ ಆ ಅವರೆಲ್ಲರೂ ನೋಡ್ದು ನೋಡ್ತಾ ಇದ್ದಂತೆ ಆ ಇಡೀ ಕುರುಕುಲ ಕುರುಕುಲವನ್ನೇ ನಾಶ ಮಾಡ್ತೇನೆ, ಆ ಕುಲಗಿರಿಯನ್ನು ಸಂಹಾರ ಮಾಡಿಬಿಡ್ತೇನೆ, ಆ ಯಮಧರ್ಮರಾಯ ಬರೆದಿರ್ತಕ್ಕಂಥ ಹಣೆ, ಬ್ರಹ್ಮನು ಬರೆದ ಹಣೆ ಬರವನ್ನು ನಾನು ಬದಲಾವಣೆ ಮಾಡಿಬಿಡ್ತೇನೆ. ನನ್ನ ಈ ಆಕ್ರೋಶಕ್ಕೆ ಕಾರಣರಾದಂತಹ ದುರ್ಯೋಧನ, ದುಶ್ಯಾಸನ, ಶಕುನಿ, ಕರ್ಣ ಎಲ್ಲರನ್ನೂ ಕೂಡ ಸರ್ವನಾಶ ಮಾಡಿತೇನೆ ನಾನು, ಕೇಳು ಕೃಷ್ಣ ಅಂತ ಹೇಳಿ ಶಪಥವನ್ನು ಮಾಡ್ತಾನಂತೆ ಭೀಮ. ತನ್ನ ಕೋಪ ಮುಗಿಯೋದಿಲ್ಲ. ಆವಾಗ ಅಂಥದ್ರಲ್ಲಿ ಅವನು ಮುಂದುವರಿಸಿ ಕೃಷ್ಣನಿಗೆ ಹೇಳ್ತಾನೆ, ಅಲ್ಲಪ್ಪ ಈಗ ನೀನು ಈ ರೀತಿ ಹೇಳ್ತಾ ಇದ್ದೀಯಲ್ಲ, ಆಗ ಕೇಳಿದಾಗ ಏನು ಹೇಳಿದ್ದೆ? ಅಣ್ಣ ಸುಳ್ಳು ಹೇಳ್ತಾನೆ, ಅಣ್ಣ ತಪ್ಪು ಮಾಡ್ತಾನೆ, ಸಂಧಿಯನ್ನೇ ಘಟಿಸಿ ಸಾಕೆಂದ, ಸಂಧಿಯನ್ನು ಮಾಡಿಬಿಡಿ ಸಾಕು ಅಂತ ಹೇಳಿದೆಯಲ್ಲಪ್ಪ ಅಂತ ಕೇಳಿದರೆ, ಯಮಸುತನ ತರುವೆಂತುಟೆಂದಾಕ್ರಮಕ್ಕೆ ಮೊಗ ತಿರುಗಿದೆನೋ, ಬಳಿಗೀ ಕಮಲವದನೆಯ ಹರಿಭವೆನ್ನದು ಪತಿಗಳಿನಿ ಬರಲಿ. ಯಮಗೆ ಸಂಪ್ರತಿಗಿಲ್ಲ ಮನ, ಘನ ಸಮರವೇ ಸರ್ವಾರ್ಥ, ಆ ಕೋಪಶ್ರಮಕ್ಕೆ ರಿಪುರುಧಿರಾಂಬುಪಾನವೇ ವಿಪುಲ ಫಲವೋ.
ಕೋಪಶ್ರಮಕ್ಕೆ ರಿಪುರುಧಿರಾಂಬುಪಾನವೇ ವಿಪುಲ ಫಲವೆಂದ. ಯಮಸುತನ ತರುವೆಂತುಟೆಂದು, ಆ ನಮ್ಮಣ್ಣ ಧರ್ಮರಾಯ ಇದ್ದಾನಲ್ಲ, ಅವನಿಗೆ ಬೇಸರವಾಗ್ತದೆ, ಅವನು ಹೇಳಿದ ಮಾತಿಗೆ ವಿರೋಧವಾಗಿ ಮಾತ ಆಗತ್ತೆ. ಅಣ್ಣನ ಮಾತನ್ನು ನಾವು ಯಾವಾಗಲೂ ಪಾಲಿಸ್ತಕ್ಕಂಥವರು, ಅದು ನಿನಗೆ ಗೊತ್ತು. ಆ ಸಭೆಯಲ್ಲಿಯೂ ಕೂಡ ಅಣ್ಣನ ವಿರುದ್ಧವಾಗಿ ಒಂದು ಮಾತನ್ನು ನಾವು ಆಡಲಿಲ್ಲ. ಧರ್ಮರಾಯನ ದುರ್ಯೋಧನ ಕೇಳಿದಾಗ ನಿನ್ನನ್ನು ಅಡ ಇಟ್ಟರೆ ಹೇಳಿ ಅಂತ ಹೇಳಿದಾಗ ಕೂಡ ನಾವು ಬಾಯಿ ಮುಚ್ಕೊಂಡಿದ್ವಿ. ಯಮಸುತನ ತರುವೆಂತುಟೆಂದಾಕ್ರಮಕ್ಕೆ ಮೊಗತಿರುಹಿದೆನೋ. ಆದ್ದರಿಂದ ಯುದ್ಧ ಬೇಡ, ಸಂಧಿಯನ್ನೇ ಮಾಡಿ ಅಂತ ಹೇಳಿ ಅಣ್ಣನಿಗೋಸ್ಕರ ಹೇಳಿದೆ. ಬಳಿಕೀ ಕಮಲವದನೆಯ ಹರಿಭವೆನ್ನದು. ಈಗ ಈ ಕಮಲನಯನೇ ಆದಂತಹ ದ್ರೌಪದಿಯ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು, ಅವಳ ಸಂಕಟವನ್ನು, ಅವಳ ಮನಸ್ಸಿನಲ್ಲಿರತಕ್ಕಂತಹ ದುಗುಡವನ್ನು, ಅವಳ ಕಣ್ಣೀರನ್ನು ನೋಡಿ ನಾನು ಈ ತೀರ್ಮಾನಕ್ಕೆ ಬಂದಿದ್ದೇನೆ. ಯಮಗೆ ಸಂಪ್ರತಿಗಿಲ್ಲ ಮನ, ನನಗೆ ಸಂಧಿಯಲ್ಲಿ ಯಾವ ಮನಸ್ಸೂ ಇಲ್ಲ. ಘನ ಸಮರವೇ ಸರ್ವಾರ್ಥ, ಸಮರ ಯುದ್ಧವೇ ನನಗೆ ಬೇಕು, ಅದೇ ಸರ್ವಾರ್ಥ. ಯಾಕೆ ಅಂದರೆ ನಮಗಾಗ ಆಗಿರ್ತಕ್ಕಂತಹ ಇವತ್ತಿನ ನಮ್ಮ ಕೋಪಕ್ಕೆ, ಕೋಪಶ್ರಮಕ್ಕೆ, ನಾವು ಅನುಭವಿಸ್ತಾ ಇರತಕ್ಕಂತಹ ಪಾಡಿಗೆ, ಆ ಕಷ್ಟಕ್ಕೆ, ಆ ಕೋಪಕ್ಕೆ ರಿಪು ರುಧಿರಾಂಬು ಪಾನವೇ ವಿಪುಲ ಫಲವು. ಶತ್ರುವಿನ ಕಣ್ಣೀರುಗಳು ನಮಗೆ ಸಾರ್ಥಕವನ್ನು ಕೊಡ್ತದೆ ನಾವು ಪಟ್ಟಿರತಕ್ಕಂತಹ ಕಷ್ಟಕ್ಕೆ. ಆದ್ದರಿಂದ ನಮಗೆ ಯುದ್ಧವೇ ಬೇಕು, ನನಗೆ ಸಂಧಿ ಬೇಡ ಅಂತ ಭೀಮ ಘಂಟಾಘೋಷವಾಗಿ ಕೃಷ್ಣನಲ್ಲಿ ಹೇಳ್ತಾನಂತೆ. ಆಮೇಲೆ ಏನು ಮಾಡ್ತೇನೆ ಯುದ್ಧದಲ್ಲಿ, ನಾನು ಏನು ಮಾಡ್ತೇನೆ ಅಂತ ಹೇಳಿ ಕೂಡ ಹೇಳ್ತಾನೆ. ಕೆಡಹಿರಿಪುವನು ಕರುಳ ದಂಡೆಯ ಮುಡಿಸುವೆನು ಮಾನಿನಿಗೆ, ರಕುತವ ಕುಡಿಯಲೆರೆವೆನು ಶಾಕಿನಿಯರಿಗೆ ತತ್ಸಹೋದರರ. ನಡೆದು ಸಂಧಿಯ ಮಾಡು ಮುರರಿಪು ಕೊಡಿಸು ನೀ ಕೊಡಿಸು ಸಾಕೈದೂರ ನಿವರಿಗೆ, ತಡೆಯದಾನೆರಡೂರ ಕೊಂಬೆನು ಕೌರವೇಂದ್ರನಲಿ.
ಕೆಡಹಿ ರಿಪುವನು ಕರುಳ ದಂಡೆಯ ಮಾನಿನಿಗೆ ಮುಡಿಸುವೆನು. ಆ ದುಶ್ಯಾಸನನನ್ನು ಕೆಡವಿ ಅವನ ಕರುಳಿನ ಮಾಲೆಯನ್ನು ನಾನು ದ್ರೌಪದಿಗೆ ಮುಡಿಸ್ತೇನೆ. ರಕುತವ ಕುಡಿಯಲೆರುವೆ ಎರೆವೆನು ಶಾಕಿನಿಯರಿಗೆ ತತ್ಸಹೋದರರ. ಆ ಉಳಿದ ಎಲ್ಲ ಸಹೋದರರು ಆ ಧೃತರಾಷ್ಟ್ರನ ನೂರ ಒಂದು ಮಕ್ಕಳಲ್ಲಿ ಎಲ್ಲರನ್ನೂ ಕೂಡ ಅವರ ರಕ್ತವನ್ನು ಶಾಕಿನಿ ಡಾಕಿನಿಯರಿಗೆ ನಾನು ಕುಡಿಸೋದಕ್ಕೆ ಹಾಕ್ತೇನೆ. ಯುದ್ಧ ಭೂಮಿಯನ್ನು ರಕ್ತದಲ್ಲಿ ತೊಯಿಸಿ ಬಿಡ್ತೇನೆ ನಾನು. ನಡೆದು ಸಂಧಿಯ ಮಾಡು ಕೃಷ್ಣ, ನೀನು ಹೋಗು, ನೀನು ಸಂಧಿಯನ್ನು ಮಾಡು, ನಮ್ಮ ಅಣ್ಣಂದರಿಗೆ ಐದು ಊರನ್ನು ಕೊಡಿಸು. ಆದರೆ ನಾನು ಮಾತ್ರ ತಡೆಯದಾನೆರಡೂರ ಕೊಂಬೆನು. ಊರು ಅಂದರೆ ಸಂಸ್ಕೃತದಲ್ಲಿ ತೊಡೆ. ಆ ದುರ್ಯೋಧನನ ತೊಡೆಯನ್ನು, ಎರಡು ತೊಡೆಗಳನ್ನು ನಾನು ತೆಗೆದುಕೊಳ್ತೇನೆ, ನೀನು ನಮ್ಮ ಅಣ್ಣಂದರಿಗೆ ಐದು ಊರನ್ನು ಕೊಡಿಸು ಹೋಗು ಅಂತ ಹೇಳಿ ತನ್ನ ಪ್ರತಿಜ್ಞೆಯನ್ನು ತಾನು ಕೃಷ್ಣನ ಮುಂದೆ ಹೇಳ್ತಾನೆ. ಕೃಷ್ಣ ಸಂಧಿಗಿಂತ ಅಲ್ಲಿಂದ ಮುಂದುವರೆದು ಹೊರಡ್ತಾನೆ. ದಾರಿಯಲ್ಲಿ ಅವನಿಗೆ ಎಲ್ಲ ಋಷಿ ಮುನಿಗಳು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರ್ತಾರೆ. ಆ ನಿಂತಿರತಕ್ಕಂತಹ ಸಮಯದಲ್ಲಿ ಕೃಷ್ಣ ಮರ್ಯಾದೆಗೋಸ್ಕರ ಅಲ್ಲಿಂದ ಕೆಳಗೆ ಇಳಿತಾನೆ. ಎಲ್ಲರಲ್ಲಿಯೂ ಮಾತನಾಡ್ತಾನೆ. ನಿಮ್ಮ ಮನಸ್ಸಿನಲ್ಲಿರುವ ವಿಚಾರಗಳನ್ನು ಹೇಳಿ ಎಂದಾಗ, ಇಲ್ಲ, ಕೃಷ್ಣ ಪರಮಾತ್ಮನೇ ಸಂಧಾನಕ್ಕೆ ಬರ್ತಾನೆ ಅನ್ನೋದು ತಿಳಿಯಿತು, ಅದನ್ನು ನಾವು ಕೂಡ ನಮ್ಮ ಕಣ್ಣಿನಿಂದ ನೋಡೋಣ ಅಂತ ಹೇಳಿ ಇಲ್ಲಿಗೆ ಬರ್ತಾ ಇದ್ದೀವಿ. ಅಲ್ಲಿ ನಾವು ಕೂಡ ಆ ಸಂಧಾನ ಪ್ರತಿಕ್ರಿಯೆ ಪ್ರಕ್ರಿಯೆಯನ್ನು ನೋಡುವ ಆಸೆ ಇದೆ ನಮಗೆ ಅಂತ ಹೇಳಿ ಹೇಳಿದಾಗ ತುಂಬ ಸಂತೋಷ ಅಂತ ಹೇಳಿ ಅವರಿಗೆಲ್ಲರಿಗೂ ನಮಸ್ಕರಿಸಿ ತಾನು ಮುಂದುವರಿತಾನಂತೆ. ಇತ್ತ ಈ ಕಡೆಯಲ್ಲಿ ಧೃತರಾಷ್ಟ್ರನಿಗೆ ವಿಚಾರ ತಲುಪ್ತದೆ. ಏನಂದರೆ ಕೃಷ್ಣ ಸಂಧಾನಕ್ಕೆ ಬರ್ತಾನೆ ಅಂತ ಹೇಳಿ ವಿಚಾರ ತಲುಪಿದಾಗ, ಪ್ರಯಾಣ ಮಾಡುವಾಗ ಇತ್ತ ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರ ದುರ್ಯೋಧನನ ಕರೆದು ತನಗೆ ಹೇಳ್ತಾನೆ, ಅಪ್ಪ ನೀನು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡು, ಕೃಷ್ಣ ಬರ್ತಾ ಇದ್ದಾನೆ, ಅವನು ಎಲ್ಲ ಪ್ರಾಣಿಗಳಲ್ಲಿಯೂ ಇರ್ತಕ್ಕಂಥವನು, ಸನಾತನನು, ಧರ್ಮಿಷ್ಠನು, ಒಳ್ಳೆಯ ಮಾತುಗಳನ್ನೇ ಆಡ್ತಕ್ಕಂಥವನು, ಅವನಿಗೆ ಯಾವ ರೀತಿಯಾದಂತಹ ಅವಮಾನವೂ ಆಗದೇ ಇರೋ ರೀತಿಯಲ್ಲಿ ಸಕಲ ಸತ್ಕಾರಗಳನ್ನು ಕೂಡ ಮಾಡಬೇಕು ಅಂತ ಹೇಳಿ ದಾರಿಯ ಉದ್ದಕ್ಕೂ ಇಕ್ಕೆಲಗಳಲ್ಲಿ ಕೂಡ ಜನಗಳು ಸೇರಿದ್ದು ಎಲ್ಲ ಪನ್ನೀರುಗಳನ್ನು ಅಲ್ಲಿ ಸಿಂಪಡಿಸಿ ಸರ್ವ ಎಲ್ಲ ಅಲಂಕಾರಗಳನ್ನು ಮಾಡಿರ್ತಾನೆ. ಕೃಷ್ಣನಿಗೋಸ್ಕರ ಬಂದ ಜಾಗಗಳಲ್ಲೆಲ್ಲ ವಸತಿ ಗೃಹಗಳನ್ನು ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಬೇಕಾದಂತಹ ಪೀಠೋಪಕರಣಗಳನ್ನು ಕೂಡ ಅಲ್ಲಿ ಇರಿಸಿ ಇರಿಸಿರ್ತಾನೆ. ಮತ್ತು ಕೃಷ್ಣನಿಗೆ ಸಂತೃಪ್ತಿಯಾಗುವ ಆಗಬೇಕು ಅನ್ನುವ ರೀತಿಯಲ್ಲಿ ಎಲ್ಲ ರತ್ನಗಳಿಂದ ಅಲಂಕಾರವನ್ನು ಮಾಡಿರ್ತಾನಂತೆ. ಅವನು ಹೇಳ್ತಾನೆ, ಸಾಮಾನ್ಯತಾಂ ನರಶ್ರೇಷ್ಠ ಸಹಿಧರ್ಮ ಸನಾತನಃ ಪೂಜತೋ ಹಿ ಸಕಾಯ ಸ್ಯಾಧ್ಯ ಸುಖ ಸ್ಯಾಧ್ಯ ಪೂಜಿತಃ. ಅವನು ಪೂಜೆಗೆ ಅರ್ಹನಾದಂತಹವನು ಯಥೋಚಿತವಾಗಿ ಕೃಷ್ಣನನ್ನು ನಾವು ಪೂಜಿಸಬೇಕು, ಸಮ್ಮಾನಿಸಬೇಕು. ಅವನನ್ನು ಪೂಜಿಸುವುದೇ ಸನಾತನ ಧರ್ಮ. ಅವನನ್ನು ಸರಿಯಾಗಿ ನಾವು ನೋಡಿಕೊಂಡರೆ ನನ್ನ ಕಷ್ಟಕ್ಕೆ ಬರ್ತಾನೆ. ಅವನನ್ನು ಒಂದು ವೇಳೆ ನಾವು ಸರಿಯಾಗಿ ನೋಡಿಕೊಳ್ಳದೇ ಇದ್ದರೆ ದುರ್ಯೋಧನ ನಮ್ಮ ಸೇವೆಯಿಂದ ಏನಾದರೂ ಅವನು ಸಂತೃಪ್ತನಾಗದೇ ಹೋದರೆ, ನ ನಮಗೆ ಅವನಿಗೆ ಇಷ್ಟವಾಗದೇ ಇರತಕ್ಕಂಥ ಕೆಲಸಗಳನ್ನು ನಾವು ಮಾಡಿದರೆ ಎಲ್ಲ ಮಕ್ಕಳಿಗೂ ಕೂಡ ತುಂಬ ಕಷ್ಟವಾಗ್ತದೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ಸ್ವಾಗತ ಸತ್ಕಾರವನ್ನು ನೀನು ಮಾಡಬೇಕು, ಅವನಿಗೆ ಪ್ರಿಯವಾದ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಆಗ ಭೀಷ್ಮ, ದ್ರೋಣ, ಕೃಪ ಎಲ್ಲರೂ ಕೂಡ ಹೇಳ್ತಾರಂತೆ, ಹೌದು ಹೌದು, ಅದೇ ರೀತಿಯಲ್ಲಿ ನಡೆದುಕೊಳ್ಳುವುದೇ ಸರಿ. ಆ ಕೃಷ್ಣ ಸರ್ವಪೂಜಾರ್ಹ, ಅವನಿಗೆ ಎಲ್ಲ ರೀತಿಯ ಸನ್ಮಾನಗಳನ್ನು ಮಾಡಬೇಕು ಅಂತ ಹೇಳಿ ಹೇಳ್ದಾನೆ. ಇದನ್ನು ಕೇಳಿಬಿಟ್ಟು ವಿದುರ ಅಲ್ಲಿಗೆ ಬರ್ತಾನೆ. ಅದನ್ನು ಕೇಳಿದ ಕೂಡಲೇ ವಿದುರನಿಗೆ ಒಂದು ಅವರು ಇಡೀ ಮಹಾಭಾರತದಲ್ಲಿ ಕುಂತಿ ಹಸ್ತಿನಾಪುರದಲ್ಲಿ ಒಬ್ಬನೇ ಒಬ್ಬ ಮನುಷ್ಯನನ್ನು ನಾನು ಇಷ್ಟಪಡತಕ್ಕಂತಹ ಮನುಷ್ಯ, ಅವನ ಬಗ್ಗೆ ಮರ್ಯಾದೆ ಇರತಕ್ಕಂತಹ ಮನುಷ್ಯ ಒಬ್ಬನೇ ಅಂತ ಹೇಳ್ತಾನೆ. ಅದು ಯಾರು ಅಂದರೆ ವಿದುರ ಅಂತ. ಯಾಕೆ ಅಂದರೆ ಯಾವುದಾದರೂ ಒಂದು ಕಾರಣಕ್ಕೋಸ್ಕರ ಬೇರೆ ಎಲ್ಲ ಹಿರಿಯರಿದ್ದರೂ ಕೂಡ, ಭೀಷ್ಮನಂತಹವರು, ದ್ರೋಣನಂತಹವರು, ಕೃಪನಂತಹವರು, ಸಂಜಯನೂ ಕೂಡ, ಪ್ರತಿಯೊಬ್ಬರು ಒಂದಲ್ಲ ಒಂದು ರಾಜನ ಮುಲಾಜಿಗೆ ಸಿಕ್ಕಿ ಹಾಕಿಕೊಂಡು ಕಷ್ಟದ ಪರಿಸ್ಥಿತಿಗಳಲ್ಲಿ ತಾವು ತಮಗೂ ಅದಕ್ಕೂ ಸಂಬಂಧವಿಲ್ಲ ಅನ್ನುವ ರೀತಿಯಲ್ಲಿ ಉಳಿದು ಹೋಗಿದ್ದಾರೆ, ಅದನ್ನು ಅಲಕ್ಷ್ಯ ಮಾಡಿದ್ದಾರೆ. ಧರ್ಮ ಸಂಕಟದ ಪರಿಸ್ಥಿತಿಯಲ್ಲಿ ನಿಷ್ಠುರವಾದಂತಹ ಮಾತುಗಳನ್ನು, ಸತ್ಯವಾದ ಮಾತುಗಳನ್ನು ಹೇಳ್ತಕ್ಕಂತಹವನು ಒಬ್ಬನೇ, ಅವನು ವಿದುರ ಅಂತ ಹೇಳಿ. ಆ ವಿದುರ ಈಗ ಪ್ರತ್ಯಕ್ಷನಾಗ್ತಾನೆ, ಹೇಳ್ತಾನೆ, ನೀನು ಶ್ರೇಷ್ಠ ಪುರುಷನಾಗಿದ್ದೀಯಪ್ಪ, ಎಲ್ಲ ಒಳ್ಳೆ ಆಲೋಚನೆಗಳಲ್ಲಿಯೇ ಮಾಡಿದ್ದೀಯಾ, ನಿನ್ನ ಈ ಆಲೋಚನೆ ಯಾವಾಗಲೂ ಇರಲಿ ನಿನ್ನಲ್ಲಿ, ಗೊತ್ತಾಯ್ತಾ? ಈ ಕಲ್ಯಾಣ ಗುಣಗಳಿಂದಲೇ ನೀನು ಇರಬೇಕು. ಆರ್ಜವಂ ಪ್ರತಿಪದ್ಯಸ್ವ ಮಾ ಬಲ ಬಹುನೀನಶಃ ರಾಜನ್ ಪುತ್ರಾಂಶ ಪೌತ್ರಾಂಶ ಸಹೃದಯಶ್ಚೈವ ಸುಪ್ರಿಯಂ. ಎಲ್ಲ ವಿಷಯಗಳಲ್ಲಿ ಕಾರ್ಯಗಳನ್ನು ಸರಳತೆಯಲ್ಲಿ ಸರಿಯಾದ ರೀತಿಯಲ್ಲಿ ನೀನು ಮಾಡು. ಬಾಲಬುದ್ಧಿಯಿಂದ ಚಪಲತೆಯಿಂದ ನೀನು ಏನಾದರೂ ತಪ್ಪು ಮಾಡಿದರೆ ಕುಲಕ್ಕೆ ಕಂಟಕವಾಗ್ತೀಯ, ಕುಲವು ನಾಶವಾಗಿ ಹೋಗ್ತದೆ. ಆದ್ದರಿಂದ ಈ ಅವಕಾಶವನ್ನು ಕಳೆದುಕೊಳ್ಳಬೇಡ. ನೀನು ಬಾಲಬುದ್ಧಿಯಿಂದ ಆ ಧರ್ಮಬುದ್ಧಿಯನ್ನು ಬಿಟ್ಟು ಕುಟಿಲತೆಯನ್ನು ನಡೆಸಬೇಡ, ಅದರಿಂದ ತೊಂದರೆ ಆದೀತು. ನಿನಗೆ ಒಂದು ಮಾತನ್ನು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಮಹಾರಾಜ. ಆಗ ಹೇಳಿದೆಯಲ್ಲ ನೀನು ದುರ್ಯೋಧನನ ಹತ್ತಿರ, ಏನಂತ ಹೇಳಿದೆ? ಅವನಿಗೆ ಎಲ್ಲ ರೀತಿಯಾದಂತಹ ರತ್ನಗಳನ್ನು, ಬಹುಮಾನಗಳನ್ನು, ಬಳುವಳಿಗಳನ್ನು ಕೊಟ್ಟು ಅವನನ್ನು ಸತ್ಕರಿಸಬೇಕು ಅಂತ ಹೇಳಿ, ನಾನು ಸತ್ಯದ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ, ನೀನು ಒಳ್ಳೆಯ ಉದ್ದೇಶದಿಂದ ಈ ಮಾತುಗಳನ್ನು ಹೇಳ್ತಾ ಇಲ್ಲ. ಕೃಷ್ಣನ ಮೇಲೆ ಪ್ರೀತಿಯಿಂದಾಗಲಿ, ಅವನ ಮೇಲಿರ್ತಕ್ಕಂತಹ ಆ ಒಂದು ಸದ್ಭಾವನೆಯಿಂದಾಗಲಿ ನೀನು ಈ ಮಾತುಗಳನ್ನು ಹೇಳ್ತಾ ಇಲ್ಲ. ನೀನು ಹೇಳ್ತಾ ಇರೋದೆಲ್ಲ ಕೃತ್ರಿಮ.
ನೀನು ಯಜ್ಞಯಾಗಾದಿಗಳನ್ನು ಮಾಡಿ ಯಥೇಚ್ಛವಾಗಿ ದಕ್ಷಿಣೆ ಕೊಡ್ತಕ್ಕಂಥವನೇ. ಆದರೂ ಕೂಡ ಈಗ ನೀನು ಕೃಷ್ಣನಿಗೆ ಬಳುವಳಿಯನ್ನು ಏನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀಯೋ, ಇದೆಲ್ಲ ಕೂಡ ಕೃಷ್ಣನನ್ನು ಯಾವುದಾದರೂ ರೀತಿಯಲ್ಲಿ ಒಳಗು ಮಾಡಿಕೊಂಡರೆ ನಿಮ್ಮ ಕಾರ್ಯವನ್ನು ಸಾಧನೆ ಮಾಡಬಹುದು ಅನ್ನುವ ಉದ್ದೇಶದಲ್ಲಿ ನಿನಗೆ ಸಂಜಯನನ್ನು ಹೇಳಿ ಕಳಿಸಿದ್ದೆ. ನೀವು ಮಾತ್ರ ಯಾವ ಕಾರಣಕ್ಕೂ ಧರ್ಮವನ್ನು ಬಿಡಬೇಡಿ, ಧರ್ಮದಲ್ಲಿಯೇ ಇರಿ. ಆದರೆ ದುರ್ಯೋಧನ ಕೆಟ್ಟವನು, ರಾಜ್ಯವನ್ನು ಕೊಟ್ಟಾನು ಕೊಡದೇ ಇದ್ದಾನು, ರಾಜ್ಯನನ್ನು ಕೊಡಲಲ್ಲ ಅವನು ಅನ್ನುವ ರೀತಿಯಲ್ಲಿ ನಿನಗೆ ರಾಜ್ಯವನ್ನು ಕೊಡುವುದಕ್ಕೆ ಇಷ್ಟವಿಲ್ಲ. ಕೃಷ್ಣನನ್ನು ಒಳಗು ಮಾಡಿಕೊಂಡ್ರೆ ಏನಾದರೂ ಮಾಡಬಹುದು ಅನ್ನುವ ಈ ನಿನ್ನ ಕೃತ್ರಿಮ ನನಗೆ ಸಂಪೂರ್ಣವಾಗಿ ಗೊತ್ತಿದೆ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಜಾನಾಮಿ ತ್ವನ್ಮತಂ ರಾಜನ್ ಗೂಢಂ ಬಾಹ್ಯೇವ ಕರ್ಮ ಕರ್ಮಣ. ನೀನು ಬಾಹ್ಯದಲ್ಲಿ ಮಾಡ್ತಾ ಇರ್ತಕ್ಕಂತಹ ಈ ಕರ್ಮ ಅಪಾರವಾದ ರತ್ನ ಹಣವನ್ನು ಕೊಟ್ಟು ಆ ಹೃಷಿಕೇಶನನ್ನು ಒಳಗೆ ಹಾಕ್ಕೊಳ್ಳುವ ಆಲೋಚನೆಯನ್ನು ನೀನು ಮಾಡಿದೆಯೇ ಅಲ್ವೇ? ಇದೇ ಅಲ್ಲವೇ ನಿನ್ನ ಕುಪಟ ಕುಟಿಲತಂತ್ರ ಅಂತ ಹೇಳಿ ಹೇಳಿದಾಗ ಹಣದ ರಾಶಿಯನ್ನು ಸುರಿದರೂ ಕೂಡ ಕೃಷ್ಣ ನಿನಗೆ ಒಳಗಾಗುವುದಿಲ್ಲ. ಯಾವ ಕಾರಣಕ್ಕೂ ಪಾರ್ಥನನ್ನು ಕೃಷ್ಣನನ್ನು ನೀನು ಬೇರ್ಪಡಿಸುವುದಕ್ಕಾಗುವುದಿಲ್ಲ. ಅವರು ನರನಾರಾಯಣರ ಸಂಬಂಧ ಅದು. ನೀನು ಇಷ್ಟೆಲ್ಲ ಕೊಟ್ಟರೂ ಆ ಕೃಷ್ಣ ನಿನ್ನಿಂದ ತೆಗೆದುಕೊಳ್ತಕ್ಕಂಥದ್ದು ಏನು ಹೇಳಲೆ? ಆ ಬ್ರಾಹ್ಮಣರು ಮಾಡಿದ ಸ್ವಸ್ತಿವಾಚನ, ಆ ಪೂರ್ಣ ಕುಂಭದ ಸ್ಪರ್ಶ, ಇಷ್ಟನ್ನು ಮಾತ್ರ ಅವನು ಮುಟ್ಟುತ್ತಾನೆ ಹೊರತು ನಿಮ್ಮಲ್ಲಿರ್ತಕ್ಕಂತಹ ಯಾವುದನ್ನು ಕೂಡ ಅವನು ಮುಟ್ಟುವುದಿಲ್ಲ. ಆದ್ದರಿಂದ ನಿನ್ನ ಇಲ್ಲಿ ಈ ಎಲ್ಲ ಪ್ರಯತ್ನಗಳನ್ನು ನಿಲ್ಲಿಸಿಬಿಡು. ಅವನಿಗೆ ಯಾವ ಹಣವನ್ನು ಕೊಟ್ಟರೂ ಏನನ್ನು ಮಾಡಿದರೂ ಕೂಡ ಅರ್ಜುನನಿಂದ ಪಾಂಡವರಿಂದ ಕೃಷ್ಣನನ್ನು ಬೇರ್ಪಡಿಸಲು ಆಗುವುದಿಲ್ಲ. ಇದನ್ನು ಬರೆದಿಟ್ಕೊ ನೀನು ಅಂತ ಹೇಳಿ ವಿದುರ ಕಡಾಖಂಡಿತವಾಗಿ ಹೇಳ್ತಾನೆ. ಆಗ ದುರ್ಯೋಧನನಿಗೂ ಕೂಡ ಹೌದು ಹೌದು, ವಿದುರ ಹೇಳಿದ ಮಾತೇ ಸರಿ, ನಾವು ಯಾವ ಕಾರಣಕ್ಕೂ ಕೃಷ್ಣನಿಗೆ ಇವಾಗ ರತ್ನಗಳನ್ನು ಅದನ್ನೆಲ್ಲ ಯಾವ ಬಳುವಳಿಯನ್ನು ಕೊಡುವುದಿಲ್ಲ, ಕೊಡುವುದು ಸರಿಯಲ್ಲ, ನಾವು ಕೊಡಬಾರದು. ಸರ್ವ ಪ್ರಾಣಿಗಳಲ್ಲಿರತಂತಹ ಸರ್ವೇಶ್ವರನೇ ಇರಬಹುದು, ಅವನು ಮೂರು ಲೋಕದ ಪರಮಾತ್ಮನೇ ಇರಬಹುದು, ಅವನು ನಮ್ಮ ಬಳುವಳಿಗೆ ಅರ್ಹನೇ ಇರಬಹುದು. ಆದರೂ ಕೂಡ ಈ ಸಮಯದಲ್ಲಿ ಅವನಿಗೆ ಇಂತಹ ಬಳುವಳಿಯನ್ನು ಕೊಡುವುದು ಉಚಿತವಲ್ಲ. ಇದು ನನ್ನ ಭಾವನೆ. ಇದು ಸರಿಯೇನೆ ವಿದುರ ಹೇಳಿದ್ದು, ನಾವು ಅದೇ ರೀತಿ ಮಾಡೋಣ. ದಾರಿಯನ್ನು ಅವನು ಬರುವ ದಾರಿಯಲ್ಲಿ ಇಕ್ಕೆಲಗಳಲ್ಲಿ ಎಲ್ಲರೂ ಹೋಗಲಿ, ನನ್ನನ್ನು ದುರ್ಯೋಧನನನ್ನೊಬ್ಬನ ಬಿಟ್ಟು ದುಶಾಸನ ಮಿಕ್ಕವರೆಲ್ಲರೂ ಹೋಗಿ ಅವನನ್ನು ಆದರಿಸಿ ಸತ್ಕರಿಸಿ ಕರೆದುಕೊಂಡು ಬರಲಿ ಅಂತ ಹೇಳಿ ಹೇಳ್ತಾನೆ. ದುರ್ಯೋಧನ ಮುಂದುವರೆದು ತನ್ನಲ್ಲಿರ್ತಕ್ಕಂತಹ ಕೋಪವನ್ನು ಕೂಡ ವ್ಯಕ್ತಪಡಿಸ್ತಾನೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.